Hi friends, welcome to my channel. ನಾನು ನಿಮಗೆ ಇವತ್ತೊಂದು ಮಿಷನನ್ನು ತೋರಿಸ್ತಾ ಇದ್ದೇನೆ ನೋಡಿ. ಇದು ಜ್ಯೂಸ್ ತೆಗೆಯುವ ಮಿಷನ್ ಇದು ನೋಡಿ. ಇದು ನೋಡಿ, ಇದರಲ್ಲಿ ಜ್ಯೂಸ್ ಕಲರ್ ಚೇಂಜ್ ಆಗೋದಿಲ್ಲ. ನೀವು ಯಾವುದೇ ಜ್ಯೂಸ್ ಮಾಡಿಕೊಳ್ಳಿ, ಇದರಲ್ಲಿ ಚೇಂಜ್ ಆಗೋದಿಲ್ಲ, ಅದೇ ಕಲರ್ ಇರುತ್ತದೆ. ಬೇರೆ ಮಿಕ್ಸಿಯಲ್ಲೆಲ್ಲ ನಾವು ಜ್ಯೂಸ್ ತೆಗೆದರೆ ಕಲರ್ ಚೇಂಜ್ ಆಗುತ್ತದೆ. ಇಲ್ಲ ಬೇರೆ ಯಾವುದಾದರೂ ಫ್ರೂಟ್ ಮಿಕ್ಸ್ ಮಾಡಬೇಕು. ಯಾವತ್ತೂ ಜ್ಯೂಸ್ ಫ್ರೂಟ್ ಮಿಕ್ಸ್ ಮಾಡಿ ಕುಡಿಯಬಾರದು, ಒಂದೊಂದೇ ಜ್ಯೂಸ್ ತೆಗೆದು ಕುಡಿಯಬೇಕು. ದಾಳಿಂಬೆ ಅಂದರೆ ದಾಳಿಂಬೆಯೇ, ಆ್ಯಪಲ್ ಆ್ಯಪಲ್ಲೇ. ಈಗ ನಾನು ನಿಮಗೆ ದಾಳಿಂಬೆ ತೆಗೆದು ತೋರಿಸುತ್ತಿದ್ದೇನೆ ನೋಡಿ. ಇದರಲ್ಲಿ ಕಲರ್ ಚೂರು ಸಹ ಚೇಂಜ್ ಆಗುವುದಿಲ್ಲ ನೋಡಿ. ಈಗ ಜ್ಯೂಸ್ ಮಾಡಿಕೊಂಡು ಬರುವ. ಇದರ ಜ್ಯೂಸ್ ಕುಡಿದರೆ ತುಂಬ ಒಳ್ಳೆಯದು, ಸ್ಕಿನ್ನಿಗೆ ತುಂಬ ಒಳ್ಳೆಯದು, ಒಸಡುಗಳು ಗಟ್ಟಿಯಾಗುತ್ತದೆ ಎಂದು ಹೇಳುತ್ತಾರೆ. ಇದರ ಎಲೆಗಳನ್ನು ಅರೆದು ಬೆವರು ವಾಸನೆ ಬರುವಾಗ ಮೈಗೆಲ್ಲ ಹಚ್ಚಿ ಸ್ನಾನ ಮಾಡಿದರೆ ಬೆವರು ವಾಸ ಹೋಗುತ್ತದಂತೆ. ಅಷ್ಟು ಒಳ್ಳೆಯದು ಇದು ದಾಳಿಂಬೆ. ಇದನ್ನು ಈಗ ಜ್ಯೂಸ್ ಮಾಡುವ. ದಾಳಿಂಬೆ ಕಾಳುಗಳನ್ನು ಮಿಕ್ಸಿ ಪಾತ್ರೆಗೆ ಹಾಕಿದ್ದೇನೆ ನೋಡಿ. ಇದಕ್ಕೆ ಫುಲ್ ನೀರು ತೆಗೆದುಕೊಂಡಿದ್ದೇನೆ. ಈಗ ಅರ್ಧ ಹಾಕುತ್ತೇನೆ. ಇದಕ್ಕೆ ಸಕ್ಕರೆ ಹಾಕುವುದಿಲ್ಲ ನಾನು, ದಾಳಿಂಬೆಯೇ ಸಿಹಿ ಇರುತ್ತದೆ, ಬೇಕಾದರೆ ಹಾಕಿಕೊಳ್ಳಬಹುದು. ಹೀಗೆ ಹೀಗೆ ಫಿಟ್ ಮಾಡಿ ಇದನ್ನು ನೋಡಿ, ಎಷ್ಟು ಕೆಂಪಾಗಿದೆ. ಈಗ ಅರ್ಧ ಉಳಿದ ನೀರನ್ನು ಹಾಕಿಕೊಳ್ಳಿ, ಬೇಕಾದರೆ ಇನ್ನೂ ಸ್ವಲ್ಪ ಹಾಕಿಕೊಳ್ಳಬಹುದು. ನೋಡಿ, ಜ್ಯೂಸ್ ರೆಡಿ ಆಯಿತು. ಕೆಂಪಾಗಿದೆ ನೋಡಿ, ಎಷ್ಟು ಕೆಂಪಾಗಿದೆ ಜ್ಯೂಸು ನೋಡಿ. ಅದೇ ನಾವು ಮಿಕ್ಸಿಗೆ ಹಾಕಿದರೆ ಇಷ್ಟು ಕೆಂಪು ಬರುವುದಿಲ್ಲ, ಕೆಂಪೆಲ್ಲ ಹೋಗಿ ಅದು ಮಿಕ್ಸಿ ಬಿಸಿ ಇರುತ್ತದಲ್ಲ, ಹಾಗಾಗಿ ಬೇರೆ ಕಲರ್ ಬರುತ್ತದೆ. ಈಗ ನೋಡಿ, ಕೆಂಪು ದಾಳಿಂಬೆ ಕಲರ್ ಹೋಗಲಿಲ್ಲ, ಹಾಗೇ ಉಂಟು. ಹೀಗೆ ನೀವು ಮಾಡಿಕೊಂಡು ಕುಡಿಯಿರಿ. ಇದು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋದಲ್ಲಿ ಸಿಗುತ್ತೇನೆ. ಬಾಯ್.